ಎಮ್ಮ ಮನೆಯಂಗಳದಿ ಬೆಳೆದುಂದ ಮಗುವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು. ಕೊಳ್ಳಿರಿ ಮಗುವನ್ನು ಎಮ್ಮ ಮನೆ ಬೆಳಕನ್ನು. ವೈರ್ಮುಡಿ ವೆಂಕಟರಮಣ ಸ್ವಾಮಿ ಪಾದಕ್ಕೆ ಗೋವಿಂದ. ದೃಷ್ಟಿಕೋನ ಚಾನಲ್ನ ಎಲ್ಲ ವೀಕ್ಷಕರಿಗೂ ಆತ್ಮೀಯವಾದಂತಹ ನಮಸ್ಕಾರಗಳು. ನೀವು ಈ ದಿನ ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಹಳೆಕೋಟೆ ನಿವಾಸಿಗಳಾದಂತಹ ಶ್ರೀಧರ್ ಮೂರ್ತಿಯವರ ಮನೆಗೆ ಆಗಮಿಸ್ತಾ ಇದ್ದೀರಾ. ತಮ್ಮೆಲ್ಲರಿಗೂ ಕೂಡ ನಮ್ಮ ಮನೆಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ವೀಕ್ಷಕರೇ, ನೀವು ಈ ದಿನ ನಮ್ಮ ಮನೆಯಲ್ಲಿ ನವರಾತ್ರಿ ವೈಭವ, ನವರಾತ್ರಿ ಉತ್ಸವದ ಒಂದು ಪ್ರಾಕಾರವನ್ನು ತಮಗೆ ಪರಿಚಯಿಸ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ವೀಕ್ಷಕರೇ ಬನ್ನಿ, ಎಲ್ಲರೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನೀವೀಗ ನೋಡ್ತಾ ಇದ್ದೀರಾ ನಮ್ಮ ಮನೆಯ ಒಂದು ಪುಟ್ಟ ಮನೆಯಲ್ಲಿ ನವರಾತ್ರಿ ವೈಭವವನ್ನು ನಿಮಗೆಲ್ಲರಿಗೂ ಪರಿಚಯಿಸ್ತಾ ಇದ್ದೇವೆ. ಆತ್ಮೀಯವಾದಂತಹ ಸ್ವಾಗತ. ವೀಕ್ಷಕರೇ, ಈ ದಿನ ನಮ್ಮ ಎಲ್ಲ ಶಾಸ್ತ್ರ ಸಂಪ್ರದಾಯಗಳು ಸ್ವಲ್ಪ ಕಣ್ಮರೆ ಆಗ್ತಾ ಇವೆ. ಈ ಒಂದು ಶಾಸ್ತ್ರ ಸಂಪ್ರದಾಯಗಳನ್ನು ಆ ಮುಂದಿನ ತಲೆಮಾರಿಗೆ ಉಳಿಸುವಂತಹ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಸಂಪ್ರದಾಯವನ್ನು ಮುಂದುವರಿಸ್ಕೊಂಡು ಬರ್ತಾ ಇದ್ವಿ. ಸುಮಾರು ಒಂದು ನಮ್ಮ ತಂದೆಯವರ ಕಾಲದಿಂದ ಸುಮಾರು ಒಂದು ಐವತ್ತು ಅರವತ್ತು ವರ್ಷದಿಂದ ನಾವು ಬೊಂಬೆ ಇಡುವಂತಹ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ವಿ. ಇದನ್ನ ನಮ್ಮ ಮುಂದಿನ ಪೀಳಿಗೆಯೂ ಕೂಡ ಉಳಿಸ್ಬೇಕು ಅನ್ನುವಂತಹ ಮಹದಾಸೆಯನ್ನು ಹೊತ್ತಿದ್ದೇವೆ. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ನಮ್ಮ ಒಂದು ನವರಾತ್ರಿ ವೈಭವಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಿದ್ದೇನೆ. ವೀಕ್ಷಕರೇ, ಈಗ ನೀವು ದರ್ಶನ ಮಾಡಲಿರುವಂತಹ ಚಿತ್ರಣವನ್ನ ತೋರಿಸ್ತಾ ಇದ್ದೇವೆ. ನೋಡಿ, ಇದು ಭಗವಂತನ ಹತ್ತು ಅವತಾರಗಳು, ದಶಾವತಾರ ಅಂತ ಹೇಳಿ ಕರೀತಾರೆ. ಪಾಂಡುರಂಗ ತನ್ನ ಸಖೀರ ಜೊತೆ ಆಡ್ತಿರುವಂತಹ ಒಂದು ಸನ್ನಿವೇಶವನ್ನು ತೋರಿಸಿದ್ದೇವೆ. ಹಾಗೆ ಶ್ರೀಕೃಷ್ಣ ವೈಭವ, ಹಾಗೆ ಇಲ್ಲಿ ಅಷ್ಟಲಕ್ಷ್ಮಿಯರ ಒಂದು ದರ್ಶನವನ್ನ ಕೂಡ ನಿಮಗೆ ಮಾಡಿಸ್ತಾ ಇದ್ದೇವೆ. ಅಯೋಧ್ಯೆ ರಾಮನನ್ನ ಪರಿಚಯಿಸ್ತಾ ಇದ್ದೇವೆ. ಶ್ರೀಕೃಷ್ಣನ ದರ್ಶನದಿಂದ ಸ್ವಾಗತಿಸ್ತಾ ಇದ್ದೇವೆ ವೀಕ್ಷಕರೇ. ವೀಕ್ಷಕರೇ, ಈಗ ನೀವು ನೋಡ್ತಾ ಇದ್ದೀರಾ ಆನೆ ಅಂಬಾರಿ, ಗಜಪಡೆ ಹೊರಟಿರುವಂಥದ್ದು. ಅಂಬಾರಿ, ಚಿನ್ನದ ಅಂಬಾರಿಯಲ್ಲಿ ಚಾಮುಂಡೇಶ್ವರಿ ತಾಯಿ ಆ ಚಾಮುಂಡೇಶ್ವರಿ ತಾಯಿ ಆಸೀನರಾಗಿದ್ದಾರೆ. ಇಲ್ಲಿ ಮೈಸೂರಿನ ದಸರಾ ಹೊರಟಿರುವಂತಹ ಒಂದು ಚಿತ್ರಣ, ವಾದ್ಯಗೋಷ್ಠಿ, ಹಾಗೆ ಅರಮನೆಯ ಪುರೋಹಿತರುಗಳು ಎಲ್ಲರೂ ಕೂಡ ಅಂಬಾರಿಯಲ್ಲಿ ಬನ್ನಿ ಮಂಟಪಕ್ಕೆ ಹೊರಟಿರುವಂತಹ ಒಂದು ಸನ್ನಿವೇಶವನ್ನ ನಾವಿಲ್ಲಿ ತೋರಿಸಿದ್ದೇವೆ. ವೀಕ್ಷಕರೇ, ನಾವು ಪ್ರತಿ ವರ್ಷ ನಮ್ಮ ಮನೆಯಲ್ಲಿ ಒಂದೊಂದು ವಿಚಾರವಾಗಿ ಬೊಂಬೆಗಳನ್ನು ಕೂರಿಸ್ತಾ ಹೋಗ್ತೀವಿ. ಈ ವರ್ಷ ನಮ್ಮ ಸಂಪ್ರದಾಯದಂತೆ ಒಂದು ವಿವಾಹ ಮಹೋತ್ಸವವನ್ನು ಹೇಗೆಲ್ಲ ಮಾಡ್ಬೋದು ಅಥವಾ ವಿವಾಹ ಮಹೋತ್ಸವದಲ್ಲಿ ನಡೆಸುವಂತಹ ಆ ಶಾಸ್ತ್ರ ಪದ್ಧತಿಗಳನ್ನ ನಾವಿಲ್ಲಿ ತಮಗೆ ಪರಿಚಯಿಸ್ತಾ ಇದ್ದೇವೆ. ಮೊದಲ ಹಂತನೇ ಮೊದಲ ಹಂತವಾಗಿ ಗಂಡು ಹೆಣ್ಣು ನೋಡಿದ ಕೂಡಲೇ ಆಗುವಂತಹ ಲಗ್ನ ಪತ್ರಿಕೆ ಲಗ್ನ ಪತ್ರಿಕೆ ವಿಚಾರವನ್ನು ಪರಿಚಯಿಸಿದ್ದೇವೆ. ಆನಂತರ ಮದುವೆಯ ಪ್ರಾರಂಭ. ಮದುವೆ ಅಂದ ಮೇಲೆ ಮಂಗಳವಾದ್ಯ ಇರಬೇಕು, ಮಂಗಳವಾದ್ಯ ಇದೆ. ಹಾಗೆ ಮನೆಯ ಮುಂದೆ ಚಪ್ಪರ, ರಂಗೋಲಿ ಶಾಸ್ತ್ರವನ್ನು ಪರಿಚಯಿಸಿದ್ದೇವೆ. ಇಲ್ಲಿ ಮೊದ ಮೊದಲನೇ ಶಾಸ್ತ್ರ ಮಲ್ನೀರು, ತಾಯಿ ಮಗಳಿಗೆ ಮಲನೀರು ಹಾಕುವಂತಹ ಮಲನೀರು ಶಾಸ್ತ್ರವನ್ನು ತೋರಿಸಿದ್ದೇವೆ. ಆ ನಂತರದಲ್ಲಿ ನಾಂದಿ ದೇವ ಸಮಾರಾಧನೆ ಈ ಒಂದು ಚಿತ್ರಣವನ್ನು ತೋರಿಸ್ತಾ ಇದ್ದೇವೆ. ಹಾಗೆ ಆ ಭಾಗದಲ್ಲಿ ಹೂವಿಳ್ಯ, ಮನೆಯ ಹೆಣ್ಣು ಮಕ್ಕಳಿಗೆ ಹಾಗೂ ಮನೆಯಲ್ಲಿರುವಂತಹ ಹಿರಿಯ ಮುತ್ತೈದೆಯರಿಗೆ ಸುಮಂಗಲಿ ಪೂಜೆ, ಹೂವಿಳ್ಯದ ಒಂದು ಪದ್ಧತಿಯನ್ನ ತೋರಿಸಿದ್ದೇವೆ. ಆನಂತರ ಅರಿಶಿನ ಕುಟ್ಟುವ ಶಾಸ್ತ್ರ, ಗೋರ್ಕಲ್ ಶಾಸ್ತ್ರ ಅಂತ ಹೇಳಿ ಕರಿತೇವೆ ಇದನ್ನ. ಈ ಒಂದು ಅರಿಶಿನ ಕುಟ್ಟಿ ಹೆಣ್ಣು ಮಗಳಿಗೆ ಇಡುವಂತಹ ಒಂದು ಪದ್ಧತಿಯನ್ನ ತೋರಿಸಿದ್ದೇವೆ. ಈ ನಂತರ ವರನ ಆಗಮನ, ಇಲ್ಲಿ ಗಂಡು ಬರ್ತಿದೆ, ಹಾಗೆ ಇಲ್ಲಿ ಇಬ್ಬರು ಮುತ್ತೈದೆಯರು ಗಂಡನ್ನ ಆರತಿ ಮಾಡಿ ಒಳಗೆ ಕರ್ಕೊಳ್ಳುವಂತಹ ಒಂದು ಪದ್ಧತಿಯನ್ನ ತೋರಿಸಿದ್ದೇವೆ. ಆ ನಂತರದಲ್ಲಿ ಬಿಡದಿ ಮನೆ, ಗೃಹ ಸಂಸ್ಕಾರ ಅಂತ ಹೇಳಿ ಕರೀತಾರೆ. ಒಂದು ಹೆಣ್ಣಿಗೆ ತವರು ಮನೆಯಿಂದ ಏನೆಲ್ಲ ಕೊಡಬೇಕು ಸಾಮಗ್ರಿಗಳು, ಹಾಗೆ ವಿವಿಧ ಬಗೆಯ ತಿಂಡಿಗಳನ್ನ ಪರಿಚಯಿಸುವಂತರು ಅವರ ಕುಲದೇವರು ವೆಂಕಟರಮಣ ಸ್ವಾಮಿ ಚಿತ್ರಣವನ್ನ ಇಲ್ಲಿ ತೋರಿಸಿದ್ದೇವೆ. ಗೃಹ ಸಂಸ್ಕಾರ ಆದ ನಂತರ ಇಲ್ಲಿ ಆ ದಿನ ಸಂಜೆ ಆಗುವಂತಹ ಕಾರ್ಯಕ್ರಮ ವರಪೂಜೆ, ಮದುಮಗಳು ಹಾಗೂ ಮದುಮಗ ಕೂತಿರುವಂತಹ ಒಂದು ಚಿತ್ರಣ, ಹಾಗೆ ಬೀಗಿತ್ತಿಗೆ ಕೊಡುವಂತಹ ತಿಂಡಿಗಳನ್ನ ಇಲ್ಲಿ ತೋರಿಸಿದ್ದೇವೆ. ಇಲ್ಲಿ ವರಪೂಜೆ ಶಾಸ್ತ್ರ. ಆ ನಂತರ ಮರುದಿನ ಗೌರಿ ಪೂಜೆ ಶಾಸ್ತ್ರ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಮದುವೆ ಹೆಣ್ಣು ಮಗಳು ಗೌರಿ ಪೂಜೆಯನ್ನ ಮಾಡಿ ಮರದ ಬಾಗಿನವನ್ನ ಹಿರಿಯ ಮುತ್ತೈದೆಯರಿಗೆ ಕೊಡ್ತಿರುವಂತಹ ಒಂದು ಚಿತ್ರಣವನ್ನ ನಾವಿಲ್ಲಿ ತೋರಿಸಿದ್ದೇವೆ. ಆ ನಂತರ ಬರುವಂಥದ್ದು ಕಾಶಿ ಯಾತ್ರೆ. ಕಾಶಿ ಯಾತ್ರೆ ಇದೊಂದು ವಿಶೇಷ ಚಿತ್ರಣ. ಮದುಮಗ ನನಗೆ ಮದುವೆ ಬೇಡ ಅಂತ ಹೇಳಿ ಕಾಶಿಗೆ ಹೊರಟಿದ್ದಾನೆ. ಆಗ ಹುಡುಗಿಯ ತಂದೆ ತಾಯಿಯರು ನಮ್ಮ ಮಗಳನ್ನ ದಾರೆ ಎತ್ಕೊಡ್ತೇವೆ, ಆ ಮಗಳನ್ನ ಮದುವೆ ಆಗಿ ಆಕೆಯನ್ನು ಕೂಡ ಕರೆದುಕೊಂಡು ಕಾಶಿಗೆ ಹೋಗು ಅಂತ ಹೇಳಿ ಮ ಮಗನನ್ನ, ಗಂಡು ಮಗನನ್ನ ಅಡ್ಡೆ ಹಾಕುವಂತಹ ಒಂದು ಚಿತ್ರಣವನ್ನ ತೋರಿಸಿದ್ದೇವೆ. ಕಾಶಿ ಯಾತ್ರೆ ಹೋಗ್ತಾ ಇರುವಂಥದ್ದು. ಆ ನಂತರದಲ್ಲಿ ಧಾರೆಗೆ ಸೋದರ ಮಾವ, ತಾಯಿಯ ಆ, ಅಣ್ಣ ಮತ್ತೆ ತಮ್ಮಂದಿರು ಹುಡುಗಿಯ ಸೋದರ ಮಾವಂದಿರು ಧಾರೆಗೆ ಕರ್ಕೊಂಡ್ ಬರ್ತಿರುವಂತಹ ಒಂದು ಚಿತ್ರಣವನ್ನು ತೋರಿಸಿದ್ದೇವೆ. ಇದೊಂದು ವಿಶೇಷ ಚಿತ್ರಣ, ಅಂತರ್ಪಟ, ಜೀರಿಗೆ ಧಾರೆ, ಆ ಹೆಣ್ಣು ಮಗಳನ್ನ ಅಂತರ್ಪಟ ಹಿಡಿದು ತೋರಿಸುವಂಥದ್ದು ಮಹತ್ತರವಾದಂತಹ ಚಿತ್ರಣವನ್ನ ನಾವಿಲ್ಲಿ ತೋರಿಸಿದ್ದೇವೆ. ಆನಂತರ ಲಕ್ಷ್ಮೀನಾರಾಯಣಾಯ ಸ್ವರೂಪಾಯ ಅಂತ ಹೇಳಿ ಕರೀತಾರೆ. ಇಲ್ಲಿ ತಂದೆ ತಾಯಿ, ಹುಡುಗಿಯ ತಂದೆ ತಾಯಿ ತಮ್ಮ ಮಗಳನ್ನ ಧಾರೆ ಹೇರ್ಕೊಡುವಂತಹ ಚಿತ್ರಣವನ್ನ, ಒಂದು ತುಳಸಿ ದಳವನ್ನ ಇಟ್ಟು ಲಕ್ಷ್ಮೀನಾರಾಯಣನ ಸಾಕ್ಷಿಯಾಗಿ ನಮ್ಮ ಮಗಳನ್ನ ನಿಮಗೆ ಕೊಡ್ತಾ ಇದೀವಿ ಅಂತ ಹೇಳಿ ತೋರಿಸುವಂತಹ ಒಂದು ಅದ್ಭುತವಾದಂತಹ ಚಿತ್ರಣ ಲಕ್ಷ್ಮೀನಾರಾಯಣಾಯ ಸ್ವರೂಪಾಯ. ಆ ನಂತರ ಇಲ್ಲಿ ವಿಶೇಷವಾದಂತಹ ಚಿತ್ರಣ, ಅತ್ಯಂತ ಪ್ರಮುಖ ಘಟ್ಟ ಮಾಂಗಲ್ಯ ಧಾರಣೆ. ಮಾಂಗಲ್ಯ ಧಾರಣೆ ಆಗ್ತಾ ಇರುವಂಥದ್ದು. ವರ ಕೈಯಲ್ಲಿ ಮಾಂಗಲ್ಯವನ್ನು ಹಿಡಿದುಕೊಂಡು ಎಲ್ಲರ ಒಪ್ಪಿಗೆಯ ಮೇರೆಗೆ ಹೆಣ್ಣು ಮಗಳಿಗೆ ಮಾಂಗಲ್ಯವನ್ನು ಕಟ್ಟಿಸ್ತಾ ಇರುವಂತಹ ಚಿತ್ರಣವನ್ನು ತೋರಿಸಿದ್ದೇವೆ. ಮ ಮದುವೆ ಆದ ನಂತರ ಊಟದ ಚಿತ್ರಣ, ಭೂಮದೂಟ ಅಂತ ಹೇಳಿ ಕರೀತಾರೆ. ಹೆಣ್ಣು ಮಗಳು ಮದುಮಗ ಇಬ್ಬರು ಕೂಡ ಸಂತೋಷಭರಿತವಾಗಿ ಊಟ ಮಾಡ್ತಿರುವಂತಹ ಒಂದು ಚಿತ್ರಣವನ್ನ ತೋರಿಸಿದ್ದೇವೆ. ಆನಂತರ ಇಲ್ಲಿ ನಾಗೋಲಿ ಶಾಸ್ತ್ರ, ಆ, ಲಾಚಾ ಲಾಜಾ ಹೋಮ ಅಂತ ಹೇಳಿ ಕರೀತಾರೆ. ಇಲ್ಲಿ ವಧುವಿನ ತಮ್ಮನಿಂದ ಲಾಜಾ ಹೋಮ ಮಾಡಿಸುವಂತಹ ಒಂದು ಚಿತ್ರಣ. ಆ ವಧು ವರ ಹಾಗೆ ವಧುವಿನ ತಮ್ಮ ಕೂತ್ಕೊಂಡು ಲಾಜಾ ಹೋಮ ಮಾಡ್ತಿರುವಂಥದ್ದು. ಆನಂತರ ಅತ್ಯಂತ ಪ್ರಮುಖ ಘಟ್ಟ ಸಪ್ತಪದಿ. ಮದುಮಗ ಮದುಮಗಳಿಗೆ ಕಾಲುಂಗುರವನ್ನ ಹಾಕಿ ಏಳು ಹೆಜ್ಜೆಗಳು, ಅಂದ್ರೆ ಜೀವನ ಪರ್ಯಂತ ನಾನು ನಿನ್ನ ಜೊತೆ ಸುಖಮಯವಾಗಿ ಜೀವನವನ್ನ ನಡೆಸ್ತೀನಿ ಅಂತ ಹೇಳುವಂತಹ ಪ್ರಮುಖವಾದಂತಹ ಘಟ್ಟ.
ವೀಕ್ಷಕರೇ, ಈ ಏಳು ಹೆಜ್ಜೆಗಳ ಮಹತ್ವವನ್ನು ತಿಳ್ಕೊಳ್ಳೋಣ. ಮೊದಲನೇ ಹೆಜ್ಜೆ ಭವ ಅನ್ನ ಆಹಾರಗಳ ಸಲುವಾಗಿ, ಎರಡನೆಯ ಹೆಜ್ಜೆ ಭವ ಬಲ ಆರೋಗ್ಯಗಳಿಗಾಗಿ, ಮೂರನೆಯ ಹೆಜ್ಜೆ ಸಂಪತ್ತಿಗಾಗಿ, ನಾಲ್ಕನೆಯ ಹೆಜ್ಜೆ ಭವ ಸುಖ ಆನಂದಕ್ಕಾಗಿ, ಆದರೆ ಐದನೇ ಹೆಜ್ಜೆ ಭವ ಉತ್ತಮ ಸಂತಾನಕ್ಕಾಗಿ. ನಮಗೆಲ್ಲರಿಗೂ ಕೂಡ ಸಂತಾನಕ್ಕಾಗಿ ಐದನೇ ಹೆಜ್ಜೆಯನ್ನು ಇಡ್ತಾ ಇದ್ದೇವೆ. ಆರನೇ ಹೆಜ್ಜೆ ಭವ ನಿಯಮಿತ ಜೀವನಕ್ಕಾಗಿ, ಹಾಗೆ ಏಳನೇ ಹೆಜ್ಜೆ ಸುಖ ಸಪ್ತಪದಿ ಭವ ಸ್ನೇಹಕ್ಕಾಗಿ. ನಮ್ಮ ಈ ಜ ನಮ್ಮ ಈ ಜೀವನ ಸುಖ ಸಂಪತ್ತಿನಿಂದ ಕೂಡಿರಲಿ, ಸಂತೋಷವಾಗಿರಲಿ ಅಂತ ಹೇಳಿ ಭಗವಂತ ಸೃಷ್ಟಿ ಮಾಡಿರುವಂತಹ ಏಳು ಹೆಜ್ಜೆಗಳು. ಈ ಏಳು ಹೆಜ್ಜೆಗಳನ್ನು ಇಬ್ಬರೂ ಜೊತೆ ಜೊತೆಯಾಗಿ ಹಾಕಬೇಕೆನ್ನುವುದೇ ಈ ಸಪ್ತಪದಿಯ ಉದ್ದೇಶ. ಆ ನಂತರ ಮೊದಲ ಬಾರಿಗೆ ತಾಯಿ ತನ್ನ ಮಗಳಿಗೆ ಸೋಬಲಕ್ಕೆ ನೀಡುವಂತಹ ಒಂದು ಶಾಸ್ತ್ರವನ್ನು ಪರಿಚಯಿಸ್ತಾ ಇದ್ದೇವೆ. ಇದು ಇದರಲ್ಲಿ ಐದು ತೆಂಗಿನಕಾಯಿ, ಐದಚ್ಚು ಬೆಲ್ಲ, ಹಾಗೆ ಮಡಲಕ್ಕಿ, ಹಾಗೆ ವಿವಿಧ ಬಗೆಯ ತಿಂಡಿಗಳನ್ನು ಇಟ್ಟಿರ್ತಾರೆ. ಇಲ್ಲಿ ವಿಶೇಷವಾಗಿ ಪಟ್ಟದ ಬೊಂಬೆಗಳನ್ನು ಕೊಡ್ತಾರೆ. ಈ ಪಟ್ಟದ ಬೊಂಬೆಯನ್ನು ಕೊಡುವಂತಹ ಉದ್ದೇಶ, ಆ ಹೆಣ್ಣು ಮಗಳು ಹಾಗೆ ಆ ಅಳಿಯ ಮುಂದಿನ ವರ್ಷದಿಂದ ತಮ್ಮ ಜೀವನದಲ್ಲಿ ದಸರಾ ಹಬ್ಬವನ್ನು ಆಚರಿಸ್ಕೊಂಡು ಹೋಗ್ಬೇಕಾದ್ರೆ ಇಡಬೇಕಾದಂತಹ ಮಹತ್ತರವಾದಂತಹ ಬೊಂಬೆಗಳು, ಎರಡು ಬೊಂಬೆಗಳು. ಹಾಗೆ ತಮ್ಮ ಸಂತಾನದ ಅಭಿವೃದ್ಧಿಗಾಗಿ ತೊಟ್ಟಿಲಲ್ಲಿ ಮಲಗಿರುವಂತಹ ಕೃಷ್ಣ, ಇಷ್ಟನ್ನ ಕೊಡುವಂತಹ ಒಂದು ವಾಡಿಕೆಯನ್ನ ನಾವು ರೂಢಿಸ್ಕೊಂಡಿದ್ದೇವೆ. ಹಾಗೆ ಇಲ್ಲಿ ಒಂದು ವಿಶೇಷವಾದಂತಹ ಸನ್ನಿವೇಶ ಇದು. ನಾವು ಸಾಕಿ ಸಲಹಿದಂತಹ ಹೆಣ್ಣು ಮಗಳನ್ನ ಇನ್ನೊಬ್ಬರು ಮನೆಗೆ ಒಪ್ಪಿಸಿಕೊಡುವಂಥದ್ದು. ಆ ವಿ ಸೀತಾರಾಮ ಅವರ ಅದ್ಭುತವಾದಂತಹ ಹಾಡು ಎಮ್ಮ ಮನೆಯ ಅಂಗಳದಿ ಬೆಳೆದೊಂದ ಮಗುವನ್ನ ನಿಮ್ಮ ಮಡಿಲೊಳಗಿಡಲು ತಂದಿರಬೇಕು. ಬಹಳ ಅದ್ಭುತವಾದಂತಹ ಸಾಹಿತ್ಯ. ಆ, ಎರಡೇ ಎರಡು ಸಾಲನ್ನ ಹಾಡಿ ನಿಮಗೆ ತೋರಿಸ್ತೇನೆ. ಎಮ್ಮ ಮನೆಯಂಗಳದಿ ಬೆಳೆದುಂದ ಮಗುವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು, ಕೊಳ್ಳಿರಿ ಮಗುವನ್ನು ಎಮ್ಮ ಮನೆ ಬೆಳಕನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು ಎಂದು ಹೇಳಿ ಈ ಹೆಣ್ಣು ಮಗಳನ್ನ ಅವರ ಮನೆಗೆ ಒಪ್ಪಿಸಿಕೊಡುವಂತಹ ಶಾಸ್ತ್ರ. ಆ ನಂತರ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಹೇಳಿ ಬೀಗರ ಮನೆಯವರು ತಮ್ಮ ಸೊಸೆಯನ್ನ ಮನೆ ತುಂಬಿಸಿಕೊಳ್ಳುವಂತಹ ಸೇರನ್ನ ಒದ್ದು ಮನೆ ತುಂಬಿಸಿಕೊಳ್ಳುವಂತಹ ಶಾಸ್ತ್ರವನ್ನು ಪರಿಚಯಿಸ್ತಾ ಇದ್ದೇವೆ. ಆ ನಂತರ ಕೊನೆಯದಾಗಿ ರಿಸೆಪ್ಷನ್, ಇವತ್ತಿನ ಆಡಂಬರದ ಫೋಟೋ ಸೆಷನ್ಗೆ ಏನಿದೆ ಆ ರಿಸೆಪ್ಷನ್ನಿನ ಒಂದು ಪ್ರಾಕಾರವನ್ನು ನಾವಿಲ್ಲಿ ತೋರಿಸಿದ್ದೇವೆ. ಆ ನಂತರ ವಿಶೇಷವಾಗಿ ಮರುದಿನ ಶ್ರೀ ಸತ್ಯನಾರಾಯಣ ಪೂಜೆ, ನವದಂಪತಿಗಳಿಗೆ ನವದಂಪತಿಗಳಿಗೆ ಶುಭವಾಗಲಿ ಅಂತ ಹೇಳಿ ಈ ಒಂದು ಸತ್ಯನಾರಾಯಣ ಪೂಜೆಯನ್ನ ಮಾಡಿಸ್ತಾ ಇದ್ದೇವೆ. ಈ ವರ್ಷದ ಒಂದು ಚಿತ್ರಣ ನಮ್ಮ ಒಂದು ಮಹತ್ತರವಾದಂತಹ ಚಿತ್ರಣ, ವಿವಾಹ ಮಹೋತ್ಸವದ ಚಿತ್ರಣಗಳನ್ನು ವೀಕ್ಷಕರೇ ನೀವಿಲ್ಲಿಯವರೆಗೆ ನೋಡ್ತಾ ಇದ್ರಿ.
ವೀಕ್ಷಕರೇ, ನೀವು ಈ ಭಾಗದಲ್ಲಿ ನೋಡ್ತಾ ಇದ್ದೀರಾ, ಈ ಭಾಗದಲ್ಲಿ ರಾಮ, ಲಕ್ಷ್ಮಣ, ಸೀತೆ, ಹನುಮನ ಸಮೇತ ಕೂತಿರುವಂತಹ ಒಂದು ಚಿತ್ರಣವನ್ನು ನೋಡ್ತಾ ಇದ್ದೀರಾ. ಹಾಗೆ ವಿಶೇಷವಾಗಿ ಪಟ್ಟದ ಬೊಂಬೆ ಅಲಂಕಾರ ನಾವು ಮದುವೆ ಮನೆಯಲ್ಲಿ ಕೊಟ್ಟು ಈಗಷ್ಟೇ ತಿಳಿಸ್ದೆ, ಮದುವೆ ಮನೆಯಲ್ಲಿ ಪಟ್ಟದ ಬೊಂಬೆಯನ್ನು ಕೊಡ್ತೀವಿ ಅಂತ. ಹಾಗೆ ಇದು ನಮ್ಮ ತಂದೆ ತಾಯಿ ಸುಮಾರು ಐವತ್ತು ವರ್ಷದ ಹಿಂದಿನ ಗೊಂಬೆಗಳು ಇವು, ಇದನ್ನು ಕೊಟ್ಟಿರುವಂಥದ್ದು. ಹಾಗೆ ಇದು ನನ್ನ ಮದುವೆಯಲ್ಲಿ ಕೊಟ್ಟಿರುವಂತಹ ಬೊಂಬೆಗಳು. ಇವುಗಳಿಗೆ ವಿಶೇಷವಾದಂತಹ ಅದ್ಧೂರಿ ಅಲಂಕಾರವನ್ನು ಈ ಸಲ ನಾವಿಲ್ಲಿ ಮಾಡಿದ್ದೇವೆ. ಹಾಗೆ ಪ್ರಮುಖ ಘಟ್ಟವಾಗಿ ನಮ್ಮ ಮನೆಯ ಅಮ್ಮನವರಿಗೆ ಈ ಸಲ ಶೃಂಗೇರಿ ಶಾರದಮ್ಮನವರ ಅಲಂಕಾರವನ್ನು ಮಾಡಿದ್ದೇವೆ. ಅಮ್ಮನವರು ಪುಸ್ತಕವನ್ನು ಹಿಡಿದುಕೊಂಡು ಕೂತಿದ್ದಾರೆ. ಮಹಾಲಕ್ಷ್ಮಿ ಅಲಂಕಾರ, ಶೃಂಗೇರಿ ಶಾರದಮ್ಮನವರ ಅಲಂಕಾರವನ್ನು ಮಾಡಿದ್ದೇವೆ. ಶಂಕರಾಚಾರ್ಯರು ಶೃಂಗೇರಿಯಲ್ಲಿ ಸ್ಥಾಪಿಸಿರುವಂತಹ ಶೃಂಗೇರಿ ಅಮ್ಮನವರ ಅಲಂಕಾರ. ಹಾಗೆ ಪಕ್ಕದಲ್ಲಿ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು ಕೂಡ ಕೂತಿರೋದನ್ನು ತಾವು ಕಾಣಬಹುದು ಈ ಸನ್ನಿವೇಶದಲ್ಲಿ. ಹಾಗೆ ಇಲ್ಲಿ ವಿಶೇಷವಾಗಿ ಕಳಶಾರಾಧನೆ, ಕಳಶವನ್ನು ಇಟ್ಟು ಪೂಜೆ ಮಾಡ್ತೀವಿ. ಹತ್ತು ದಿನ ಶ್ರೀ ಲಲಿತಾ ಸಹಸ್ರನಾಮ ಪೂಜೆಯನ್ನು ಈ ಒಂದು ಕಳಶಕ್ಕೆ ಮಾಡಲಾಗ್ತದೆ. ಇಲ್ಲಿ ರಮಣ ಮಹರ್ಷಿಗಳು, ಶಾರದಾದೇವಿ ಹಾಗೆ ರಾಮಕೃಷ್ಣ ಪರಮಹಂಸರನ್ನ ನಾವಿಲ್ಲಿ ನೋಡ್ತಾ ಇದ್ದೇವೆ. ಸ್ವಾಮಿ ವಿವೇಕಾನಂದರುಗಳನ್ನು ಕೂಡ ತಾವಿಲ್ಲಿ ಕಾಣಬಹುದು. ಆಧ್ಯಾತ್ಮಿಕವಾದಂತಹ ಒಂದು ಚಿಂತನವನ್ನ ನಾವಿಲ್ಲಿ ಪರಿಚಯಿಸ್ತಾ ಇದ್ದೇವೆ ವೀಕ್ಷಕರೇ. ಹಾಗೆ ಇಲ್ಲಿ ಒಳಗಡೆ ಬನ್ನಿ. ಇಲ್ಲಿ ನೋಡ್ತಾ ಇದ್ದೀರಾ, ವಿವಿಧ ರೀತಿಯಾದಂತಹ ಗಣಪತಿಗಳನ್ನ ನಾವಿಲ್ಲಿ ಪರಿಚಯಿಸ್ತಾ ಇದ್ದೇವೆ. ಹಲವಾರು ರೀತಿಯಂತಹ ವಿವಿಧ ಭಂಗಿಗಳಲ್ಲಿ ಕೂತಿರುವಂತಹ ಗಣೇಶನನ್ನ ಪರಿಚಯಿಸ್ತಾ ಇದ್ದೇವೆ. ಹಾಗೆ ಇಲ್ಲಿ ಶಿವಾಜಿ ಮಹಾರಾಜರು, ಸಂಗೊಳ್ಳಿ ರಾಯಣ್ಣ, ಹಾಗೆ ಇಲ್ಲಿ ವಿವಿಧ ರೀತಿಯಾದಂತಹ ಪ್ರಾಣಿ ಪಕ್ಷಿಗಳನ್ನ ತಮ್ಮಲ್ಲಿ ಪರಿಚಯಿಸ್ತಾ ಇದ್ದೇವೆ. ಕಾಡು ಜನರ ಜನ ಜೀವನ ಚರಿತ್ರೆ ಹೇಗಿರುತ್ತೆ ಅನ್ನುವಂತಹ ಒಂದು ಚಿತ್ರಣವನ್ನ ನಾವಿಲ್ಲಿ ಪರಿಚಯಿಸ್ತಾ ಇದ್ದೇವೆ ವೀಕ್ಷಕರೇ. ಈ ಒಂದು ಕೊಠಡಿಯಲ್ಲಿ ನೋಡ್ತಾ ಇದ್ದೀರಾ, ವಿವಿಧ ರೀತಿಯಾದಂತಹ ಕೃಷ್ಣನ ಹಲವಾರು ಭಂಗಿಗಳನ್ನ ನಾವಿಲ್ಲಿ ಪರಿಚಯಿಸ್ತಾ ಇದ್ದೇವೆ. ಕೃಷ್ಣ ಹುಟ್ಟಿದಾಗ ವಸುದೇವ ಎತ್ಕೊಂಡು ಬರ್ತಾ ಇರುವಂಥದ್ದು, ಆನಂತರ ಯಶೋದೆ ಕೈಲಿ ಕೊಟ್ಟು ಲಾಲನೆ ಪಾಲನೆ, ಕೃಷ್ಣನ ಬಾಲ್ಯದ ಎಲ್ಲ ಆಟಗಳನ್ನು ನಾವಿಲ್ಲಿ ಪರಿಚಯಿಸ್ತಾ ಇದ್ದೇವೆ. ಹಾಗೆ ಇಸ್ಕಾನಿನ ಭಕ್ತರು ಕೂಡ ಕೃಷ್ಣನ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಹಾಗೆ ಈ ವರ್ಷ ಬಂದಂತಹ ನಮ್ಮ ಮನೆಯ ಪುಟಾಣಿ ಕೃಷ್ಣ ಆ ಬಹಳ ಸುಂದರವಾಗಿ ಕೆತ್ತನೆಯನ್ನ ಮಾಡಿದ್ದಾರೆ ಕೃಷ್ಣನಿಗೆ. ಹಾಗೆ ಕೃಷ್ಣ ರುಕ್ಮಿಣಿ ಸತ್ಯಭಾಮರೊಡನೆ ಆಡ್ತಿರುವಂತಹ ಒಂದು ಚಿತ್ರಣವನ್ನು ಪರಿಚಯಿಸ್ತಾ ಇದ್ದೇವೆ. ಹಾಗೆ ಕೃಷ್ಣನ ವಿಶ್ವರೂಪ ದರ್ಶನವನ್ನ ನಾವಿಲ್ಲಿ ಪರಿಚಯ ಮಾಡ್ತಾ ಇದ್ದೇವೆ ವೀಕ್ಷಕರೇ. ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿ ಪಾದ ಗೋವಿಂದ, ವೈರ್ಮುಡಿ ವೆಂಕಟರಮಣ ಸ್ವಾಮಿ ಪಾದಕ್ಕೆ ಗೋವಿಂದ, ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿ ಪಾದಕ್ಕೆ ಗೋವಿಂದ. ವೀಕ್ಷಕರೇ, ನೀವಿಲ್ಲಿ ನೋಡ್ತಾ ಇದ್ದೀರಾ ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿ ಶಂಖ ಚಕ್ರ ಗದೆಯನ್ನ ಹಿಡಿದು ನಿಂತಿರುವಂತಹ ಅವರು ಶ್ರೀದೇವಿ ಭೂದೇವಿ ಸಮೇತವಾಗಿ ಅಲಂಕರಿಸಿದ್ದಾರೆ.
ಹಾಗೆ ವಿಶೇಷವಾಗಿ ವೈರಮುಡಿ ಉತ್ಸವವನ್ನು ನಾವಿಲ್ಲಿ ಪ್ರಸ್ತುತಪಡಿಸಿದ್ದೇವೆ. ವಜ್ರದ ಕಿರೀಟಧಾರಿಯಾಗಿರುವಂತಹ ಸ್ವಾಮಿಯವರು ಚೆಲುವನಾರಾಯಣ ಸ್ವಾಮಿಯವರು ಶ್ರೀದೇವಿ ಭೂದೇವಿ ಸಮೇತವಾಗಿ ವೈರಮುಡಿ ಉತ್ಸವದಲ್ಲಿ ವಜ್ರ ಕಿರೀಟಧಾರಿಯಾಗಿ ನಿಂತಿದ್ದಾರೆ. ಭಗವಂತರು ಸರ್ವಾಲಂಕಾರವಾಗಿ ಬಹಳ ಆನಂದವಾಗಿ ಆನಂದಪ್ರದಾಯಕವಾಗಿ ನಿಂತಿದ್ದಾರೆ. ಚೆಲುವನಾರಾಯಣ ಸ್ವಾಮಿ ಹೆಸರಿನ ತಕ್ಕನಾಗಿ ಚೆಲುವನಾರಾಯಣನಾಗಿ ಆಸೀನರಾಗಿದ್ದಾರೆ. ನೀವೀಗ ನೋಡ್ತಾ ಇರುವಂತಹ ಚಿತ್ರಣ ಮೇಲುಕೋಟೆಯ ಚೆಲುವನಾರಾಯಣ ಸ್ವಾಮಿ ದೇವಾಲಯ. ಆತ್ಮೀಯ ದೃಷ್ಟಿಕೋನ ಚಾನಲ್ನ ಎಲ್ಲ ವೀಕ್ಷಕರಿಗೆ ಅನಂತ ಅನಂತ ಧನ್ಯವಾದಗಳು. ಈವರೆಗೆ ನೀವು ನಮ್ಮ ಮನೆಯ ನವರಾತ್ರಿ ವೈಭವವನ್ನು ನೋಡಿದ್ರಿ. ದಯಮಾಡಿ ಎಲ್ಲರೂ ಕೂಡ ಇಲ್ಲಿಗೆ ನೈಜವಾಗಿ ಆಗಮಿಸಿ, ಹಾಗೆ ನಾವು ಮಾಡಿರುವಂತಹ ಕಲೆಯನ್ನು ಪ್ರೋತ್ಸಾಹಿಸಿ. ಯಾವುದೇ ರೀತಿಯಾದಂತಹ ಜಾತಿ ಭೇದ ಭಾವಗಳಿಲ್ಲದೆ ಎಲ್ಲರಿಗೂ ಕೂಡ ತುಂಬ ಹೃದಯ ಸ್ವಾಗತ ಇರ್ತದೆ. ಹಳೆಯ ಕೋಟೆಗೆ ಬಂದು ಬೊಂಬೆ ಮನೆ ಯಾವುದು ಅಂದರೆ ಯಾರು ಬೇಕಾದರೂ ಕೂಡ ಹೇಳ್ತಾರೆ. ನನ್ನ ಹೆಸರು ಗುರುಪ್ರಶಾಂತ್, ಹಾಗೆ ಮನೆಯ ಮಾಲೀಕರು ನಮ್ಮ ತಂದೆಯವರು ಶ್ರೀಯುತ ಶ್ರೀಧರ್ ಮೂರ್ತಿಯವರು, ಹಾಗೆ ನನ್ನ ಸಹಧರ್ಮಿಣಿ ಶ್ರೀಮತಿ ಶ್ರೀಲಕ್ಷ್ಮಿ, ಹಾಗೆ ನನ್ನ ಇಬ್ಬರು ಮಕ್ಕಳು ಭಾರ್ಗವ ವಸಿಷ್ಠ ಹಾಗೂ ಅದ್ವೈತ್ ವಸಿಷ್ಠ, ಹಾಗೆ ಅವನ ಆತ್ಮೀಯ ಸ್ನೇಹಿತ ಕೌಶಿಕ್, ಎಲ್ಲರೂ ಕೂಡ ನನಗೆ ಈ ಒಂದು ಬೊಂಬೆ ಕೆಲಸದಲ್ಲಿ ಆತ್ಮೀಯ ಆತ್ಮೀಯವಾಗಿ ಸಹಾಯವನ್ನು ಮಾಡ್ತಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಈ ಮೂಲಕ ಅರ್ಪಿಸ್ತಾ ಇದ್ದೇನೆ. ಹಾಗೆ ಮುಖ್ಯವಾಗಿ ಈ ಒಂದು ಎಲ್ಲ ಸಂಸ್ಕೃತಿಯನ್ನು ಈವರೆಗೆ ತಮಗೆ ಪರಿಚಯ ಮಾಡಿಕೊಟ್ಟಂತಹ ದೃಷ್ಟಿಕೋನ ಮಾಲೀಕರಾದಂತಹ ಶ್ರೀಯುತ ರಂಜಿತ್ ಸರ್ ಹಾಗೂ ಶ್ರೀಯುತ ಸುಪ್ರೀತ್ ಕುಮಾರ್ ಸರ್ ಅವರಿಗೆ ಈ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ವಿಶೇಷವಾಗಿ ಈ ಒಂದು ಮಹತ್ತರವಾದಂತಹ ಕಾರ್ಯವನ್ನು ಮಾಡಲಿಕ್ಕೆ ಹಲವಾರು ಜನ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವರಿಗೂ ಕೂಡ ಅನಂತ ಅನಂತ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ನನ್ನ ಒಂದು ಫೋನ್ ನಂಬರನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಹಾಗಾಗಿ ಎಲ್ಲರೂ ಕೂಡ ಬರುವುದಕ್ಕೆ ಮುಂಚೆ ಒಂದು ಫೋನ್ ಕರೆ ಮಾಡಿ ಬನ್ನಿ. ಎಲ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ನನ್ನ ಫೋನ್ ಕರೆ number nine seven four one five three six three eight two. ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ.